ಇವನವನ ಏನು ಬಿಸಿಲುವಪ್ಪ, ಇದೊಂದು ಏನೇನು ಮಾತಾಡ್ತೈತಿ ಆಮೇಲೆ ಇವನವನು ಸಾಕಾಗೈತಿ ಈಕಿ ಸಂಬಂಧ. ಕವಿ ಕವಿ,
ಏ ಇದು ಏನ್ ಸಾಕಾಗೈತಿ ಇದ್ರ ಸಂಬಂಧ. ಊರೆಲ್ಲ ತಿರುಗಾಡಿ ಬಂದ ಈ ಕವಿ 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 ಅಂತ ಹೇಳಿ ಒಟ್ಟೆ ಸಮಾಧಾನ ಇರುದಿಲ್ಲ ನಿನಗ.
ಇವನ ಅವನ ಯಾವಕಿನೇನು ನೋಡಾಕ್ ಹೋಗಿನಿ ಅತ್ತಿದ್ದೇನೆ?
ಹಾ, ನನಗ್ ಗೊತ್ತೈತಿ ನೀ ಎಷ್ಟು ಬೆಳಗ್ಗೆ ಹಿಂಗ್ ರೆಡಿಯಾಗಿ ಹೋಗಿದ್ದೆ ಅಂದ್ರೆ ಯಾವಕ್ಕಿ ನೋಡಕ್ ಹೋಗಿದ್ದೆ ಅಂತ ಹೇಳಿ
ಬಂದಿರ ಇಲ್ಲಿ ಒಂದಿಬ್ಬರು ಮಂದಿ ಭೇಟಿ ಆಗಾಕ ಹೋಗಿದ್ನಿ.
ನನಗ್ ಗೊತ್ತೈತ್ಲ.
ಆತ್ ಬಿಡ, ನೀ ಯಾಕೆ ಇಟ್ಟು ರೆಡಿ ಆಗಿದಿ?
ಯವ್ವ ಯವ್ವ ಸಾಕಾತ್ ನನಗ್ ಒಟ್ಟ ಒಂದ್ ಚಂದ ಅನ್ಸೀರಿ.
ಇಲ್ಲಿ ಯಾವ ನೋಡಾಕ್ ಬಂದಿರ ನಿನ್ನ?
ಏ ಆದಾತು ಇದಾತು ಅನ್ನಕ್ ಹೋಗ್ಬೇಡ, ನೀ ಹೇಳ್ತನ್ನ ಚಂದ.
ನಿನ್ನ ಅವನ ಮನ್ಯಾಗ ಇದ್ದವ್ರು ಹೆಂಗಿರ್ತಾರೆ ಹೆಂಗಸರ? ಈ ನಮ್ನಿ ರೆಡಿ ಆಗಿ?
ನಾ ಹಿಂದಿನ ಕಾಲದ ಹೆಂಗ್ ಸಾಲ, ಈಗಿನ ಟ್ರೆಂಡಿಂಗ್, ಈಗಿನ ಜನ್ರೇಷನ್ ಹಿಂಗ ಇರ್ತಾರ,
ಅಯ್ಯೋ, ಹಿಂದಿನ ಕಾಲದವ್ರು ಹೆಂಗಿರ್ತಾರ ನೋಡಿದೇನ? ತೋರಿಸ್ಲೇನೋ ಒಂದೆರಡು ವಿಡಿಯೋ ತೆಗದ.
ನನಗ್ ಗೊತ್ತೈತಿ.
ತಲಿ ಮ್ಯಾಲ ಶರಗ ಹೊತ್ಕೊಂಡ್ ಹನಿ ತುಂಬ ಕುಂಕುಮ ಇಟ್ಕೊಂಡ ನಿಮ್ಮವ್ ನಾವೇನೋ ಟಿಕ್ಕದಿ ಬಂದಾವತ್ತ ಈಟ್ ಇಟ್ಕೊಂಡು
ಅಲ್ಲ, ಒಂದ್ ಚಂದ ಸೀರೆ ಉಟ್ಕೊಂಡ್ರ ಸೇರ್ಕಿಲ್ಲ, ಒಂದ್ ಮೈ ಮೇಲೆ ಏನಾರ ಹಾಕೊಂಡ್ರ ಸೇರ್ಕಿಲ್ಲ, ಹಿಂಗ್ಯಾಕ್ಲೆ ನೀ?
ಬರ್ರೇ ನನ್ನ ಮ್ಯಾಲ ಸಂಶಯ ಮಾಡ್ತೀಯಲ್ಲ, ಅದ್ರ ಸಂಬಂಧ ನಿನ್ನ ಮ್ಯಾಲ ಹಿಂಗ
ಹೌದ್ ಹೌದ್, ನೀ ಬಾಳ ಸುದ್ದದಿ. ಹೊತ್ತೇರಾಕ ಏನ್ ದಿನ ಮನ್ಯಾಗ ಎದ್ದಿಲ್ಲ, ನಾ ಕುಂಡ್ರಬೇಕ್ ಮನ್ಯಾಗ, ಆಕಿನ ಮಾತಾಡ್ಸ್ಬೇಕು ಅನ್ನೋದಿಲ್ಲ. ಎದ್ದವನ ಬಸ್ ಸ್ಟ್ಯಾಂಡ್ ಹೋಗಿ ಹಿಂಗೆಲ್ಲ ರೆಡಿಯಾಗಿ ಯಾವಾಗ ಯಾವಾಗ ನೋಡಕ್ ಹೋಗ್ತಿ?
ಬಂದಿರು ಒಂದಿಬ್ರು ಮಂದಿ ಅಲ್ಲಿ. ಹೌದು, ಅಂದಂಗ ನೀನು ಗೋದಾವೆ
ಯಾ ಕಿತ್ತಿತ್ತದ ಕಟ್ಟಸ ಕೊಟ್ಟು ಬಂದೇನಿ.
ಅಲ್ಲ, ಅವನವನ ಯಾರು ಗಂಡಸಿದ್ದೋ ಏನ ಹೆಂಗಸಿದ್ದೋ ಕಟ್ಟಕ್ಕೆ?
ಗಂಡಸಿದ್.
ಅಲ್ಲ, ಅವನು ಅವನು ಗಂಡಸ ಇದ್ದ ಸೋದ ಮಗ ಚಂದ ಅದಾನ ಕಾಣಿಸ್ತೈತಿ, ನೋಡೇ ಬಂದಿರ್ಬೇಕು ಅವನ.
ಹಾ, ಚಾಲು ಆತ್ ಚಾಲು ಆತ್ ನಿಂದ ಚಾಲು ಆತ್. ಗಂಡಸರ ಅನ್ಪಿಡಿಗೆ ಚಾಲೂನ ಆಗ್ತೈತಿ ಒಟ್ಟ.
ಮತ್ತು ಅದಕ್ಕೆ ಹಿಂಗೆ ರೆಡಿಯಾಗಿ ಹೋಗಿದಿ ನೋಡಾಕ.
ಏನ್ ಆಗಕ್ಕಾಗೇನ್ ಒಂದ್ ಸೀರೆ ಉಟ್ಕೊಂಡೇನಿ.
ಏ ನೀನು ತಗೋತನ ನೋಡ, ಇನ್ನ ನೆಟ್ಟಗ ಇರೋದು ಕಲಿ.
ನೀ ಹಿಂಗ ಅವಾಜ್ ಹಾಕಕ್ ಹೋಗ್ಬೇಡ ನನಗ. ನೀ ಏನಾರ ತಪ್ಪ ಮಾಡಿ ಬರುದು ಹೊರಗ ನನ್ ಮೇಲೆ ಎಲ್ಲಾರ ಬಂದಿ ಅಂದ್ರ ನೋಡ್ ನಿಂಗ್ ಹೇಳ್ತನ.
ಏನ್ ಮಾಡಿದಿಯಲ್ಲ ತಿನ್ನಾಕ?
ಏನ್ ಮಾಡಿದಿ ಅಂದ್ರ ಏನ್ ಮಾಡ್ತಾರ? ಬೆಳಗ್ಗೆ ಎದ್ದಾಗಿಂದ್ರ ಸಿಕ್ಕಾಪಟ್ಟೆ ಕೆಲಸ ಐತಿ ಮನ್ಯಾಗ, ಈಗ ಮಾಡಕ್ ತಯಾರ್ ಮಾಡಾಕತ್ತೀನಿ.
ಏನ್ ಕೆಲಸ ಮಾಡಿದಿ ಹರಿವತ್ತಿಂದ?
ಹಾ, ನಿನ್ನಂಗ ಊರೆಲ್ಲ ತಿರ್ಗಾಡಿ ಬಂದ್ರ ಆಗಂಗಿಲ್ಲ. ಮನ್ಯಾಗ ಒಂದ್ಸಲ ಕೂತ್ ನೋಡ ಕೆಲಸ ಏನೇನ್ ಇರ್ತೈತಿ ಅಂತ ಹೇಳಿ.
ಏನ್ ಕೆಲಸ ಇರ್ತೈತಿ ಮನ್ಯಾಗ? ಎಲ್ಲ ಹೆಂಗಸರು ಮಾಡಲ್ದ ನೀ ಮಾಡ್ತೀಯನ?
ಎಲ್ಲಾ ಹೆಂಗ್ಸ್ರು ಮಾಡುದನ್ನ ನಾನು ಮಾಡ್ತೇನ.
ಮತ್ತ
ಅದ್ರ ಕೆಲಸ ಆಗ್ಬೇಕಲ್ಲ ಮನ್ಯಾಗ. ಇನ್ನೊಬ್ಬಕ್ಕೆ ಯಾವಾಗ ಎದಾಳೇನ್ ಇಲ್ಲಿ ಮಾಡಾಕ? ನಾನು ಒಬ್ಬಕ್ಕೆ ಮಾಡ್ಬೇಕ.
ತೊಗೊಂಬರ್ಲ ಏನೋ ಒಂದ
ಹಾ, ನೀ ಅದಕ್ಕ ನಿಂತಿ, ನನಗ್ ಗೊತ್ತೈತಿ.
ಭಾರಿ ಐತಿ ಇಲ್ಲೇ.
ನನಗ್ ಗೊತ್ತೈತಿ, ನೀ ತಗೊಂಡ್ ಬಾ ಅಂದ್ರ ತಗೊಂಡ್ ಬರ್ತಿ, ಹೇಳಿದ್ರು ತಗೊಂಡ್ ಬರ್ತಿ ಅನ್ನೋದು ಗೊತ್ತೈತಿ. ಮತ್ತೆ ಎದಕ್ ನೀ ಹಿಂಗ್ ಹೋಗ್ತಿ ರೆಡಿ ಆಗಿ?
ನೋಡಿದೇನೆ ಯಾವಾಗ ಆಕಿ ಜೋಡಿ ಹೋಗೋದು?
ನೀನು ಏನ್
ನೀ ಯಾಕೆ ಇಟ್ಟು ರೆಡಿ ಆಗಿದಿ ಅದನ್ನ ಹೇಳ ನನಗೆ ಫಸ್ಟ್.
ನೀ ಹಿಂಗ ಎಲ್ಲಾರ ಮೇಲೆ ಸಂಶಯ ಮಾಡ್ಕೋತ ಕುಂಡ್ರ, ಯಾವನ ಸಂಬಂಧ ರೆಡಿ ಆಗಿದಿ, ಯಾವ ಬಂದಾನೇನ, ಯಾವ ಹೋಗ್ಯಾನೇನ, ದಿನ ಕೇಳ್ ಕೇಳ್ ನನಗ್ ಸಾಕಾಗೈತಿ. ನಿನ್ನ ಜೋಡಿ ನನಗ ನಮ್ಮ ಅಣ್ಣನ ದೋಸ್ತಗ ಫೋನ್ ಹಚ್ತೇನ್ ತಡಿ.
ಹ್ಞೂ, ನಿಮ್ಮ ಅಣ್ಣನ ದೋಸ್ತಿಗೆ ಯಾಕೆ?
ನಮ್ಮ ಅಣ್ಣ ಸತ್ತಿಲ್ಲ, ಯಾರನ್ ಕರ್ಸ್ಲಿ? ನನಗರ ಯಾರ್ದಾರ? ನಮ್ಮ ಅಣ್ಣನ ದೋಸ್ತ ಒಬ್ಬ ದಾನೀಗ.
ಅಲ್ಲ, ಅವನವನು ಈಕಿ ಇಲ್ಲಿ ಅಟ್ಟ ನೋಡ್ತಾವ ಅಂದ್ರ ಅವ ಅದಾನು ಸೊದೆ ಮಗ.
ಮತ್ತ ಅವನ ಮೇಲೂ ಸಂಶಯ ಚಾಲು ಆತ ನಿನಗ?
ಕರ್ಸ್ ಕರ್ಸ್ ಕರ್ಸ್, ಅವೇನು ಮಾಡವ ನಾನು ಕರ್ಸ.
ಹಲೋ,
ನಿಮ್ಮ ಅವ್ರು ನಿಮ್ಮನ್ನ.
ಒಂದ್ ಸ್ವಲ್ಪ ಮನಿಗೆ ಬಂದ್ ಹೋಗ್ರಿ. ಏನಿಲ್ರಿ, ಹಂಗ ಸುಮ್ ಮನಿ ಕಡೆ ಬಂದ್ ಹೋಗ್ರಿ.
ಹ್ಞೂ, ಬರ್ಲಿ ಅವ ಯಾವ ಬರ್ತಾನ, ಬರ್ಲಿ ನೋಡ್ತಾನೆ.
ಬರ್ತಾನ, ಬರ್ಲಿ, ಬರ್ತಾನ.
ಹಾಂ, ತಿನಿಸು ಮಾಡೋಗ ಅನ್ಕಮಟ.
ಇದನ್ ಮುಗಿಸ್ ಮಾಡಕಿನ ಒಳಗ್ ಹೋಗಂಗಿಲ್ಲ ಈಗ.
ಹ್ಞೂ, ಇನ್ನೊಂದು ನಾಲ್ಕು ಹೊಸ ಹೊಸ ಸೀರೆ ಇದಾವ ನೋಡ, ಲಿಪ್ಟಿಕ್ ಅದು ಹಚ್ಕೋ.
ಹೌದ, ನನ್ನ ಸೀರೆಗಳ ನಿನ್ ಕಣ್ಣಾಗ ಕಾಣ್ತಾವ.
ನಿಮ್ಮ ಅಣ್ಣನ ದೋಸ್ತ್ ಬರಾಕತ್ತಾನಲ್ಲ, ರೆಡಿ ಆಗ ಚಲೋ ತಂಗೆ.
ಅವಂಗ ನಾ ಹೆಂಗಿದ್ರು ಚಂದ ಕಾಣ್ತೇನಿ, ಅವಂಗ ನಾ ಹೆಂಗಿದ್ರು ಚಂದ ಕಾಣ್ತೇನಿ. ಅವ್ ನಮ್ಮ ಅಣ್ಣನ ದೋಸ್ತ ಅದಾನ.
ಹಾಂ, ದೋಸ್ತ ಅಟ್ಟ ಅದಾನು, ಮತ್ತೇನ್ರಿ ಬ್ಯಾರೆ?
ನೀ ಇನ್ ಮ್ಯಾಲ ಒಂದ್ ಮಾತ್ ಮಾತಾಡ್ಬೇಡ. ಬರ್ತಾನ ಈಗ ನಮ್ಮ ಅಣ್ಣನ ದೋಸ್ತ್ ಬರ್ತಾನ.
ಅಲ್ಲ, ಅವನವನ ಅವೇನು ಗುಂಡ ಗಿಂಡ ಅದಾನೇನಪ್ಪ? ಚಲೋ ಅಂಜಿಕೆ ಐತ್ಲ ಇದ. ಏ ಗುಂಡ ಇದ್ರ ಅವನು ಪುರ್ತಕ್ಕಿದ್ದಾನು. ಹೆಂಗೋ ನಮ್ಮೂರ ನಮ್ಮ ಮನೆ, ಕರೆದ್ರೆ ಹುಡುಗರು ಬರ್ತಾರೋ. ಅವನವನು ಈಕಿನೂ ಕಟ್ಟಿತನು, ಅವನು ಕಟ್ಟಿತನು. ಖರೆ ಅವನವನು ಲೀಡ್ ಇದ್ದಂದ್ರ ಒಂದ್ ಎರಡು ಬಡ್ಸ್ಕೋದ ಏನಾಗೋದೈತಿ ಅವನವನ. ಹೋಲ್ ಬೇಡ, ನೋಡಕ್ಕೆ ಬರ್ತೈತಿ ಬಂದಾಗ. ಬರ್ಲಿ ಅವನವನ್, ನಾವು ಕಾಲ್ ಮೇಲೆ ಕಾಲು ಹಾಕಿಕೊಂಡನು. ಆ ಓಯ್, ಯಾರ ಹಂಗ್ಯಾಕ ಅನಿಕೆ ಆಕತಿ ಮನ್ಯಾಗ?
ಏ ನಾ ಯಾರು ತಗೊಂಡು ನೀ ಏನು ಮಾಡ್ತೀವೋ? ನಿನ್ನ ಹೆಂಡತಿನ ಕರಿ.
ಏ ನೀ ಯಾರು ಹೇಳೋ, ನಾನು ಹೆಂಡ್ತೀನಿ ಅದಕ್ಕೆ ಯಾವ್ದಕ್ ಕರೀದ?
ಏ ನಿನ್ನ ಹೆಂಡತಿನ ಕರಿಯೋ, ನಿನ್ನ ಹೆಂಡತಿ ಹೇಳ್ತಾನ ನಾನು. ನಿನ್ನ ಹೆಂಡತಿನ ಕರೆದ್ರ ಕರಿ.
ಏಯ್ ನೀ ಯಾವ ಹೇಳ?
ಏಯ್ ನೀ ಯಾವ ಹೇಳ? ನೀ ಯಾವ?
ಈ ಮನಿ ಮಾಲಕ ಓಪ.
ಈ ಮನಿ ಮಾಲಕ್ ನೀನ?
ಹಾ,
ಹಿಂಗ್ಯಾಕ ನೀ?
ಹೊಟ್ಟೆ ಉಬ್ಬೈತಿ ಅದಕ್ಕೆ ಕೇಳತ್ತೇನ?
ಹ್ಞೂ ಹೋಗ್ಕೋರಿ. ಮೈಸೂರು ದಸರಾ ಕರೆಸಿರ್ತಾರೋ.
ಏ ನೀ ಇಲ್ಲದ ಮಾತಾಡ್ಬೇಡ, ನಾನು ಹೆಂಡ್ತೀನಿ ಎದಕ್ಕೆ ಕರಿಯತಿ ಹೇಳ.
ಏ ನಿನ್ನ ಹೆಂಡತಿನ ಕರಿ. ಕಾವ್ಯ ಯಾಕೋ ಮನಿ?
ಏಯ್ ಇಲ್ಲಿ ಯಾವ ಬಂದಾನ ಕರಿಯತ್ತಾನ ಬರ.
ಕಾವ್ಯ ಏ ದೂರ ಸರ್.
ಏ ದೂರ ಸರ್ದ್ನಿಲ್ಲ, ಸರ್ದ್ನಿಲ್ಲ ಈ ಕಡೆ. ಕಾವ್ಯ ಕಾವ್ಯ ಆತ.
ಏ ನಿನ್ನ ಹೆಂಡತಿನೇನು? ಏ
ಏ ಕವಿ,
ಕವಿ ಅಲ್ಲ, ಕಾವ್ಯ ಅಂತೇಳಿ ಚಂದಂಗ್ ಕರಿ.
ಏಯ್ ನೆಲ್ಲ ಇಲ್ಲಿ ನೆತ್ ಮಾತಾಡ, ನಾ ಕರಿತ್ನ ಅಂತ ಹೇಳತ್ನಿಲ್ಲ.
ನಾ ಎಲ್ಲಿ ಡ್ಯಾನ್ಸ್ ಮಾಡ್ಕೋತ ಮಾತಾಡತ್ತಾನೆ, ನಿತ್ತ ಮಾತಾಡತ್ತಾನೆ. ಏ ಕಾವ್ಯ,
ಇವ್ಯಾವ ಅಪ್ಪ ಕಾಮಿಡಿ ಪೀಸ್.
ಕಾಮಿಡಿ ಪೀಸ? ನಾನು ಕಾಮಿಡಿ ಪೀಸ್ ಐತಿ?
ಮತ್ ನೀ ಡ್ಯಾನ್ಸ್ ಮಾಡಾತಿಲ್ಲ.
ಮತ್ತೆ ನೀನ್ ನಿಂತು ಮಾತಾಡ್ತಿಲ್ಲ.
ಏ ಗಪ್ಪು ಕರಿತನು, ನೀ ಯಾರ?
ಕರಿ ನಿನ್ನ ಹೆಂಡತಿನ ಕರಿ.
ಎಲ್ಲವ್ ನೀ?
ಎಲ್ಲಿ ಅವನಿ?
ಹಾ.
ನಾ ಎಲ್ಲಿ ಈ ಕರ್ನಾಟಕದವ.
ಕರ್ರೆ.
ಹಾಂ.
ಕರಿಲಿ?
ಕರಿ ನಿನ್ನ ಹೆಂಡತಿನ ಕರಿ.
ಏ ನಿಮ್ಮ ಅವನ ಇವ ಯಾವ ಹೋಗೋದಾಕತ್ತಾನ ಬಾರ ಇಲ್ಲಿ, ಘಾಟದವ ಬಂದಾನು.
ಗಡ್ಡದವ ಬಂದಾನು. ಏ ನಿನ್ನೂ ಗಡ್ಡೆ ಅದಾವ. ಏ ನಿನ್ನೂ ಗಡ್ಡೆ ಅದಾವಲ್ಲ, ಇಲ್ಲಿ ನೋಡಿಲ್ಲ, ಇಲ್ಲಿ ನಿನ್ನೂ ಗಡ್ಡೆ ಅದಾವ. ಕಾವ್ಯ.
ಏ
ಏನ?
ಇಲ್ಲೆಲ್ಲಿಲ್ಲೋ ಅವಲ ಅವಲ ಹಾಕಿ ಮೂರ್ ಮೂರ ನಾಲ್ಕು ನಾಲ್ಕು ಮಂದಿ. ಏ ನಿನ್ನವನ ಲಘು ಹೊರಗೆ ಬರ್ತೇವ ಇಲ್ಲೋ?
ಏ ದೇವ್ರ,
ಇವ ಏನು ಹೊರಗ ಬರಾಕತ್ತಾನ?
ನಿನ್ನ ಹೆಂಡತಿ ನನ್ನ ಎಣ್ಣೆ ಹೆಚ್ಚು ನುಂಗಿದಂಗೆ ಮಾಡತ್ತಿಲ್ಲ, ನಾ ನುಂಗ್ತಾನ ಅನ್ನಕಿನ. ಕಾವ್ಯ.
ಇಲ್ಲಿ ಕೊಂಡು ಸಮಾಧಾನ ಕೊಂಡ, ಅವನವನ ಆಕಿ ಬರ್ಲಿ ಕೊಂಡು.
ಹಂಗಲ್ಲ,
ಏ ಗಂಡ ಅನ್ನೋದು ಕೆಮ್ಮತ್ ಐತಿಲ್ಲ, ಕೊಂಡ ಆತ್ಮೇಲ.
ಅಕ್ಕಿ ಗಂಡ ನೀನ, ಅಕ್ಕಿ ಗಂಡ ನೀನ.
ಆ ಮತ್ ನಾನ ದೇವಿನ ಗತೆ ಕಾಣುವ ಇಲ್ಲಿ.
ಹ್ಞೂ ಏನು
ಕಾವ್ಯ ಕಾವ್ಯ ಆತು ಹೊರಗ ಹೊಂಟಿಲ್ಲ. ಅವನವನ ನಾ ಇಲ್ದರ್ಕ ನೆಟ್ಗ ಹೊರಗ ಹೊಕ್ಕಿದ್ದೆ ಆಮೇಲೆ.
ಕರಿ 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 ಕರಿ.
ಸಮಾಧಾನಲೆ ಕೊಂಡ ಕರು ಮಠ.
ಅವಾಜಟ್ಟು ಅತಿಥಿನ ಮನೆಗೆ ಬಂದಾವ.
ಹಾ
ಅತಿಥಿ ದೇವೋ ಭವ ಆಗ್ಬೇಕ.
ಅತಿಥಿಗತೆ ಇರ, ಅದನ್ನ ಬಿಟ್ಟು ನೀ ಕಾವ್ಯ ಕಾವ್ಯ ಏನು ನಿನಗ ಆಕಿಗೆ ಏನು ಐತೆ ಅನ್ನ ಕುಚು ಕುಚು.
ಏನು ಮನುಷ್ಯ ಇದೆಯೋ ಏನು ಮತ್ತೆ ಸುಳ.
ಅವನವನ ಅದಕ್ಕೆ ಆಕೆ ಸೀರೆ ಉಟ್ಕೊಂಡು ರೆಡಿ ಆಗ್ಯಾಳ. ನಿನಗೆ ಬಾತ್ ಹೇಳಿದ ನಮ್ಮ ಮನೆಗೆ. ಈಗ ಕರ್ದ ಬಿಡ್ತಾನೆ ಆಕೆನ. ಸಮಾಧಾನಲೆ ಕೊಂಡ ಕೊಂಡು ಸಮಾಧಾನಲೆ ಕೊಂಡ ಅಂತ ಹೇಳತ್ನಿಲ್ಲ.
ಫೋನ್ ಅಕ್ಕ್ಯಾಗ ಹಚ್ಚಿಳೋ ಮಾರಾಯ.
ಏಯ್ ನಿನ್ನವನ ಹೊರಗ್ ಬಾ. ಏಯ್ ಬಾರ ಹೊರಗೆ. ಏಯ್ ಬರ್ತಾಳ ಬರ್ಗೆಟ್ಟ ಅವ್ರಗತೆ ಮಾಡಬೇಡ ಕೊಂಡ.
ಅಕ್ಕ ಅಕ್ಕ.
ಅಲ್ಲ ಇವನವನು ಇವ್ಯಾವ? ಏಯ್ ಯಾರ್ ನೀ?
ನಿನ್ ಯಾರು ಮಾತಾಡ್ಸತ್ತಾರ? ಅಕ್ಕನ್ ಮಾತಾಡ್ಸತ್ತಾನೆ ಇಲ್ಲಿ.
ಏಯ್ ಕೊಂಡ್ ಬಾ ಮಾತಾಡಕ್ಕೆ. ನಾವು ಯಾರ್ಯಾರು ಬರಾಕತ್ತಾರಪ್ಪ ನಮ್ಮ ಮನಿಗೆ?
ಏ ಪಿಸರ್ ಮೊಮ್ಮಗನ, ಊರು ಪಿಸರ್ ಮೊಮ್ಮಗನ, ಅವನ ಕೈಲಿ ಅಟ್ಟ ಬೇಸ್ಕೋತೀವಿ, ನನ್ನ ಕೈಲಿನೂ ಬೇಸ್ಕೋತೀವಿ. ಕ್ಯಾಮ್ರಾದಾಗ ನಿನ್ನ ಮಕ ತೋರ್ಸೋ ಕಿಸ್ಬಾಯೆ, ಊರ್ ಕಿಸ್ಬಾಯೆ.
ಹಂಗ ಹೇಳ್ರಲ್ಲ, ಹಿಂಗ್ ಕುಂತನ.
ಮ್ಯಾಲ ಕುಂಡ್ರು ಅಂತಾನ.
ಏ ಯಾವ್ಯಾವ ಬರಾಕತ್ತಿರೋ ನಮ್ಮ ಮನಿಗೆ? ನೀ ಯಾರು?
ಏ ಯಾವ್ಯಾವ ಅನ್ಬೇಡ. ಏ ಇವಂದು ಒಬ್ಬನ ಬಗ್ಗೆ ಮಾತಾಡ.
ನೀ ಯಾವ? ಮತ್ ಇವ್ ಯಾವ? ಏ ಯಾರೋ ನೀ?
ನಾ
ನಾನ ಅಕ್ಕ ಗುಳ್ದಾಳಿ ಕಟ್ಸ್ಕೊಂಡ್ ಬರಾಕ್ ಕೊಟ್ಟಿಳ, ಅದನ್ನ ಮನಿಗ್ ತೊಗೊಂಬಂದಾನೆ.
ಅಲ್ಲ ಅವನವನ ಗೋದಾರಿ ಕಟ್ಸಾಕ ಗಾವನವನ ಹಿಡ್ತಾವಲ್ಲ.
ನೀ ಯಾವಾಗ ನೋಡಿದ್ದಿ ನಮ್ಮ ಮನಿ ಬಂದಿದ್ದೇನ ಯಾವಾಗ?
ಅಯ್ಯೋ ಯಪ್ಪ, ಏ ಮನುಷ್ಯನ ಮಗ ಅದೀವ ಏನದೀವ, ಏ ಮನುಷ್ಯನ ಮಗ ಅದೀವ ದನದ ಮಗ ಅದೀವಿ, ಗುಳದಾಳಿ ಗಟ್ಸವನ ಮ್ಯಾಲ ಸಂಶಯ ಮಾಡ್ತಿಲ್ವೋ? ಏ
ಏ ನೀ ಸುಮ್ಕೊಂಡು, ನೀ ಯಾವ ಗೊತ್ತಿಲ್ಲ, ಇವ್ ಯಾವ ಗೊತ್ತಿಲ್ಲ, ನೀ ಒಂದಿಟ್ಟು ಸಮಾಧಾನ.
ನಾ ಯಾವ ಅನ್ನೋದು ಗೊತ್ತಾಕತ್ ನಿನ್ ಹೆಂಡ್ತಿ ಬಂದ್ ಬಳಕ.
ಹಾ ಗೊತ್ತಾಗಲಿ ಕೊಂಡು. ಏ
ಏ ನೀ ಕುಂಡೋ. ಏ
ಅವನ್ ಜೋಡಿ ಮಾತಾಡತ್ನಲ್ಲ.
ಏ ಮಾತಾಡ್ರ ಮಾತಾಡ್ರಿ.
ಏನು ಏನ್ ತಂದಿ?
ಏನ್ ತಂದೇನೆ? ಗುಳದಾಳಿ ತಂದೇನೆ ಗಾಡ್ಸ್ಕೊಂಡ.
ಗಾಂವ್ ಅಂತದ ನೋಡಿದಿಲ್ಲ ಯಾವಾಗೋ.
ಅಕ್ಕ ಅಂದ್ ಮಾತಾಡೇನು ನಿನ್ನ.
ಏ ಕೊಂಡೋ ಅಕ್ಕ ಅಂದವ ಯಾವ ಮಾಡಿಲ್ಲೇನ?
ಏನ
ಪೈಲ ಪೈಲ ಅಕ್ಕ ಅಕ್ಕ ಅನ್ನನ ಹಿಂದಿಗಡ್ಸೆ ಬಾಗ್ಲ ಹಾಕೊಂಡ್ ಮೇಲ್ತ ಅವಾಗ ಚಾಲೋ ಆಕೈತೆ.
ಅಯ್ಯೋ ಯವ್ವ, ನಾವಳೆ ಬನ್ನೆ.
ತೋರ್ಸ, ಎಲ್ಲಿ ತಂದಿ ಏನ್ ತಂದಿ ತೋರ್ಸ.
ಇದನ್ ತೋ ಅಕ್ಕ ಕೊಡದನ್ ಗುಳದಾಳಿ.
ಅಲ್ಲ ಅವನು ಅಂದಿಲ್ಲ ಆಕಿ ಮುಂಜಾನೆ ಕೊಟ್ಟನ ತೇದೆ ಎಷ್ಟೊತ್ತು ಬಂದಿದ ನಿನ್ನ ಅಂಗಡಿಗೆ?
ಆಕೇನ್ ಬಂದ್ ಪಾಪ ಗುಳದಾಳಿ ಅಟ್ಟ ಕೊಟ್ಟು ಹೋಗ್ಯಾಳ ನನಗ, ಗಾಡಿ ತೊಗೊಂಬ ಅಣ್ಣ ಅಂತೇಳಿ.
ತಾಸು ಮಠ ಕೂತಿರ್ಬೇಕಲ್ಲ ನಿನ್ನ ಅಂಗಡಿಯಾಗ.
ಏನ್ ಅಕ್ಕ ಅಂದ್ರ ಸಂಶಯ ಮಾಡ್ತಾನಲ್ರಿ.
ಏ ಈಗಿನ ದುನಿಯಾದಾಗ ಅಕ್ಕ ಅಂದು ಒಳಗ್ ಹೋಗುವ ಹಡಿಸಿ ಮಕ್ಕಳ ಬಾಳ ಮಂದಿ ಅದಾರ.
ಏ ಇವ್ನ್ ನೋಡಿ ಅಂಜಿಕ್ ಬರಾಯ್ತ್ರಿ, ನಾ ಜಾಗ ಖಾಲಿ ಮಾಡ್ತೀನಿ ಇಲ್ಲಿ.
ಏ ಕೊಂಡ್ರ ನೀನ,
ಏಯ್
ಏ ಹೋಗ್ಕಂಡ್ರಿ ನಾ.
ಏ ಕೊಂಡ್ರಗಪ್ಪ.
ಇವ್ನ್ ನೋಡಿ ಅಂಜಿಕ್ ಬರಾಯ್ತ್ರಿ ನಂಗ.
ಅವ್ನ್ ನೋಡಿ ಅಂಜಾಕೆ ನಾವೇನು ಅವನ್ ಮನುಷ್ಯನದ, ನಾವು ಎಮ್ಮಿದನ್ನ ನಾವೇನ?
ಯಾತ್ಯೋ ತಗೋ ಅಂದ್ಯೋ.
ಏ ಅವ್ನ್ ರೊಕ್ಕಾರ ಕೊಡ್ಲ.
ಏ ರೊಕ್ಕ ಕೊಟ್ಟದಿಲ್ಲ.
ರೊಕ್ಕ ಕೊಟ್ಟಿಲ್ಲ. ಇವ್ನ್ ನೋಡಿ ಅಂಜಿಕ್ ಬರಾಯ್ತ್ರಿ ಹೊಕ್ಕನ್ನ. ಏನ್ ಮೋತಿ ನೋಡ್ರಿ ಅವಂದ.
ಏ ಓಕ್ಯೋ ತಗೋ ಅಂದ್ಯೋ. ಗಾಡಿ ಗಿಡಿ ಮಾಡ್ಕೊಂಡು ಪಾಶ್ ಆಗೇ ಬಂದಾದ. ಗಾವ್ ನಂಗೆ ಇಕ್ಯು ಸೀರೆ ಗೀರಿ ಉಟ್ಕೊಂಡದು.
ಛೇ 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 ಛೇ.
ಮತ್ತ ನೋಡ್ಲ ಎಲ್ಲ ಗಡ್ಡ ಬೋಸ್ಕೊಂಡ್ ಪೌಡ್ರ್ ಹಚ್ಕೊಂಡ ಬಂದಾಳ. ಅವ ಯಾವ ನೀ ಯಾವ ಎಲ್ಲಿ ಎಲ್ಲಿ ಅವ್ರು ಬರಾತಿರೋ ನಮ್ಮ ಮನೆಗೆ ಇವತ್ತು ಅವನವನ
ಏ ಭಾರತದಾಗ ಏನು ಎಲ್ಲ ರಾಜ್ಯದವಲ್ಲಿ ಎಲ್ಲ ರಾಜ್ಯ ತಿರ್ಗಾಡ್ರು ನಿನ್ನಂಥ ಸಂಶಯಗಳು ಹಡಿಸಿ ಮಗನ ಜಗತ್ನ್ಯಾವ ನೋಡ್ಲಿಲ್ಲ ನಾವು. ಈ ಮನ್ಯಾಗ ಹುಟ್ಟಿದ ಕಳಂಕ ನೋಡ್ಲೆ ನೀನ.
ಯಾಕೋ
ನಿಮ್ಮ ತಂದೆ ತಾಯಿ ಎಷ್ಟು ಪಾಪ ಮಾಡಿ ಹಡ್ದಿರ್ಬೇಕು ನಿನ್ನ.
ಅವನವನು ಹೋಗಿ ಕೇಳೇ ಬರ್ಬೇಕು. ಅವರು ಸತ್ತಾರ, ಇಬ್ಬರು ಮ್ಯಾಗ ಹೋಗ್ಯಾರ.
ಸತ್ತ ಬೆಳಕೆ ಏನು ಕೇಳ್ತಿ ಅವ್ರದ್ದು ಮತ್ತೆ ಸುಳ್ಳ ನಾನು ತಲೆ ಕೆಡಿಸ್ತಿ ಮತ್ತೆ ಸುಳ್ಳ.
ಏ ನೀ ಯಾವ ನೀ ಯಾವ ಹೇಳ.
ಏ ನಿನ್ನ ಹೆಂಡ್ತಿನ ಕರೆ,
ಏ ನಾನು ಹೆಂಡತಿನ ಎದಕ್ಕೆ ಕರ್ಲೆ, ನೀ ಯಾವ ಹೇಳಪ್ಪ ಇಲ್ಲ.
ನಿನ್ನ ಹೆಂಡತಿ ಬಂದ ಬಳಕ ಗೊತ್ತಾಗತ್ತೆ ಕರಿ.
ಏ ಏ ನಿನ್ನ ಪ್ರಿಯಕರ ಬಂದಾನ, ಬಾರ ಹೊರಗೆ ಬಾ ಲಘುವ.
ಪ್ರಿಯಕರ ಬಂದಾನು.
ಯಾವ?
ಮತ್ತ ನೀ ಯಾವ ಹೇಳಾಕೋ ನಿತ್ತು ಹೋಗ್ಕೊಳಕತ್ತನ ಆಗಿಂದ ಯಾವ ಹೇಳ ಯಾವ ಹೇಳ ಅಂತೇಳಿ.
ಏ ಕಿಸ್ಬಾಯಿ, ಊರ್ ಕಿಸ್ಬಾಯಿ, ನನ್ನ ಯಾಕೆ ತಲೆ ಕೆಡಿಸ್ದೋ ಮತ್ತೆ ಸುಳ್ಳ ನನ್ನ ಮತ್ತೆ ಹಿಂಗೆ. ನಿನ್ ಹೆಂಡತಿನ ಕರಿ, ಅವಾಗ ಗೊತ್ತಾಕೈತಿ. ನಾ ತಾನಾಗಿ ಬಂದಿಲ್ಲ.
ಯಾವಾಗ ಸಿಕ್ಕಿದ ಏನಾಕಿ ನಿನಗ ಪೇಟ್ಯಾಗ?
ಅಲ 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 ಅಲ, ಅದಿಲ್ಲೋ ಏ, ಅದು ಯಾಟ್ ಕ್ಯಾಟ್ ಸುಡಾತೈತಿ ಬಿಸಿಲಿಗೆ.
ಅಡ್ರೆಸ್ ಕೊಟ್ಟಿದೇನ ಬಾ ಅಂತೇಳಿ.
ಅಯ್ಯೋ ಯಪ್ಪ, ಅಡ್ರೆಸ್ ನಿನ್ನ ಹೆಂಡತಿ ನನಗೆ ಕೊಡ್ತಾಳು ಏ.
ಮತ್ತ ನೀ ಹೆಂಗ ಬಂದ್ಯೋ?
ಗಾಡಿ ಹೊಡ್ಕೊಂಡ್ ಬನ್ನು.
ಏ ನಿನ್ನವನ ಹೊರಗೆ ಏನ್ ಮಾಡತ್ತಿ? ಬರ್ತೀಯೋ ಇಲ್ಲೋ ಹೊರಗೆ?
ಕಾವ್ಯ.
ಏ
ಯಾಕೆ?
ಹೆಸರು ಗುಂಡ ಕರಿಯುವಂಗಿಲ್ಲ. ನಾನು ಹೆಂಡ್ತಿ, ನೀ ಯಾಕೆ ಹೆಸರು ಇಟ್ಟದ್ ಕರಿತೀವ?
ಹೆಸರನ್ನ ಹರಿಯಕತ್ತಾರನ.
ಏಯ್, ಅವ್ರ ಅವ್ವ ಅಪ್ಪ ಎದಕ್ ಹರಿಯಾಕಿಟ್ಟಾರೋ ಎದಕ್ ಇಟ್ಟಾರ ನಂಗೇನ್ ಗೊತ್ತಾ? ನಾ ಏನ್ ನೋಡಕ್ ಹೋಗಿನೇನ?
ಕಾವ್ಯ.
ಕೊಂಡಿ ಇಲ್ಲಿ ಗಪ್ಪ ಬರ್ತಾಳಾಕೆ ಕರಿತನ. ಏ ಏ ನಿನ್ನವನ ಹೊರಗ್ ಬರ್ತೀವೋ?
ನೀ ಯಾರು ಕರಿ?
ಕಾಲ್ಮರಿ ತಗೊಂಡ್ ಅಲ್ಲೇ ಬರ್ಲ್ಯೋ? ಇವ್ ಯಾವ ಬಂದಾನ ಇಲ್ಲಿ ಕರಿಯಾಕತ್ತ ನಿನ್ನ ಕಾವ್ಯ ಆತ. ನಾನ ಒಂದ್ ದಿವಸ ಕರ್ದಿಲ್ಲ ಆಕಿನ.
ನೀ ಯಾಕೆ ಕರಿತಿ? ನೀನ್ ಸಂಶಯದೊಳಗ ನಿನ್ನ ಜೀವನ ಮುಗಿದು ಹೊಕ್ಕೈತಿ ನಿನ್ನದು ಜೀವನ. ನೀ ಯಾಕೆ ಕರಿತಿ? ಓ ಕಿಸ್ಬಾಯಿ, ಊರ್ ಕಿಸ್ಬಾಯಿ.
ನೀ ಯಾವ ಹೇಳಿರಿ ಹೇಳುವ?
ನೀನು ಹೇಳ್ತೀರಿ ಕರಿ.
ಆಕೆ ಬಂದಾಗ ಹೇಳವ.
ಆಕೆ ಬಂದಾಗ ತಾನೇ ಹೇಳ್ತಾಳಾಕೆ.
ಆತ್ ತಗೋ, ಬರ್ತಾರೋ ಸಮಾಧಾನ ಲೆಕ್ಕೊಂಡ.
ಸಮಾಧಾನಲೆ ಕೊತ್ತಂತ ತಗೋ.
ಹ.
ನನ್ನ ಟುಡ್ ಮೀಸಿಲ್ಲ ಮೀಸೆ.
ಬ್ಯಾರೆ ಅದಾವ ತೋರಿಸಿನ ಅಂದ್ರ ಅಂಜಿ ಓಡಿ ಹೊಕ್ಕಿ.
ಬ್ಯಾರೆ ಅದಾವ ನಾ ತೋರಿಸಿನಂದ್ರೆ ನೀ ಅಂಜಿ ಓಡೋದಲ್ಲೇ ಈ ರಾಜ್ಯದಾಗ.
ಹಾ, ಬೆಳ್ಳಗಲ್ಲ ಕರ್ರಗ ಲಡ್ ಅದಾವ.
ಈ ರಾಜ್ಯದಾಗ ಇರಂಗಿಲ್ಲ ನೀ.
ಹ.
ದೊಡ್ಡ ಕರಿ ಕಾವ್ಯ.
ಏ ನೀ ಯಾವ ನನಗ್ ಗೊತ್ತ ಇಲ್ಲ ಮತ್ತ.
ನಿನ್ ಹೆಂತ ಬಂದು ಹೇಳ್ತಾಳ ನಾ ಯಾವ ಅನ್ನೋದು. ಒಳ್ಳೊಳ್ಳೆ ನನಗೆ ಮಾತಾಡಕ್ ಹೋಗ್ಬೇಡ. ಮೊನ್ನೆ ಹಿಂಗೆ ಮಾತಾಡಿದವನ ಇಲ್ಲೊಳ್ಳಿ ಇದ ಗೋಕಾಕ್ ಹೊಳ್ಯಾಗ ನುಯಿಸ್ಕೊಟ್ಟನ್ಯ.
ಅಲ್ಲ ಅವನವನ ಇದೇನ್ ಚಲೋ ಐತೋಪ, ಮೇಲೆ ತಿಡ್ಸೋ ಮಗ ಬಂದಾನ.
ಹಾ. ಏನ ಏ ನಾ ಫೋಟೋ ತೆಗಿಯೋದನ್ನ ಹಿಂಸರಿ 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 ಅಂತೇಳಿ ತಾನೇ ಬೀಳುವಂಗೆ ಮಾಡಿಬಿಟ್ನೆ ಅವನು.
ಹಾ, ಬಂದಿತ್ತ ಅದು ವಿಡಿಯೋ ಕರೇನ ಐತೆ ಅದಲ್ಲ.
ಅದ್ ಹೆಂಡತಿ ಗಂಡಂದ ಅದ. ಅದಲ್ಲದ, ಈ ಗಂಡ ಹೆಂಡತಿದ.
ಬರ್ಲಿ. ಏ ಬಾರ, ನಿನ್ನ ಅವನು ಹೊರಗ್ ಬಾ, ಸಾಕಾತ್ ನನಗ. ಏಯ್ ಬಾರ, ಏಯ್ ಏಯ್ ಬಾರ, ಏಯ್.